ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಸೆಪ್ಟೆಂಬರ್ ಮಾಸದಲ್ಲಿ ಗ್ರಹಗಳ ಪ್ರಭಾವ 12 ರಾಶಿಗಳಿಗೆ ಗೋಚಾರದಲ್ಲಿ ಯಾವ ಫಲಗಳು ಸಿಗ್ತವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಗ್ರಹಗಳ ಸಂಚಾರ ಯಾವ್ಯಾವ ರಾಶಿಯಲ್ಲಿ ಅನ್ನೋದನ್ನು ನೀವು ತಿಳಿದುಕೊಳ್ಬೇಕು. ಗ್ರಹಗಳಲ್ಲಿಯೇ ಮುಖ್ಯ ಗ್ರಹ ಸೂರ್ಯಗ್ರಹ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಬುಧಗ್ರಹ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಶುಕ್ರಗ್ರಹ ಕಟಕ ರಾಶಿ ಮತ್ತು ಸಿಂಹರಾಶಿಯಲ್ಲಿ ಸಂಚಾರ ಆಗಲಿದ್ದು, ಕುಜಗ್ರಹ ಕನ್ಯಾ ರಾಶಿ ಮತ್ತು ತುಲಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಗುರುಗ್ರಹ ಮಿಥುನ ರಾಶಿಯಲ್ಲಿ ಸಂಚಾರ, ಶನಿಗ್ರಹ ಮೀನರಾಶಿಯಲ್ಲಿ ಸಂಚಾರ, ರಾಹು ಕೇತು ಗ್ರಹಗಳು ಸಿಂಹರಾಶಿ ಮತ್ತು ಕುಂಭರಾಶಿಯಲ್ಲಿ ಸಂಚಾರ ಆಗಲಿದ್ದು, ಈ ಗ್ರಹಗಳ ಸಂಚಾರದಿಂದ ಗೋಚಾರದಲ್ಲಿ 12 ರಾಶಿಗಳ ಮೇಲೆ ಯಾವ ಪ್ರಭಾವ ಇದೆ ಅನ್ನುವುದರ ಬಗ್ಗೆ ನಾನು ತಿಳಿಸ್ತಾ ಇದ್ದೇನೆ. ಮೇಷರಾಶಿಯವರಿಗೆ ರಾಶ್ಯಾಧಿಪತಿಯಾದಂತಹ ಕುಜಗ್ರಹ ಕನ್ಯಾ ರಾಶಿ ಷಷ್ಠ ಸ್ಥಾನದಲ್ಲಿ 14ನೇ ದಿನಾಂಕ, ಸೆಪ್ಟೆಂಬರ್ ಮಾಸದ 14ನೇ ದಿನಾಂಕದವರೆಗೆ ಸಂಚಾರ ಮಾಡಲಿದ್ದು, ಅಲ್ಲಿ ಕುಜಗ್ರಹ ಹಾರ್ಡ್ ವರ್ಕ್ ಮಾಡುವಂತೆ, ನಿಮ್ಮ ಎನರ್ಜಿ ಹೆಚ್ಚಿರುವಂತೆ, ಹೆಚ್ಚು ಶ್ರಮವನ್ನು ನೀವು ಹಾಕುವಂತೆ, ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಆಗ್ಬೋದು, ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿ ಆಗ್ಬೋದು, ಇಲ್ಲಿ ಕುಜಗ್ರಹ ಫಲವನ್ನು ನೀಡ್ತಾರೆ. ಆ ಸ್ಥಾನದಿಂದ ನಿಮ್ಮ ಜನ್ಮರಾಶಿಯನ್ನು ವೀಕ್ಷಣೆ ಮಾಡ್ತಾರೆ. ಅಂದರೆ ಒಂದು ರೀತಿಯ ಡೈನಮಿಕ್ ಎನರ್ಜಿ ಇರುತ್ತೆ. ಇತರರ ಮೇಲೆ ನಿಮ್ಮ ಪ್ರಭಾವ ಹೇಗಿರುತ್ತೆ ಅಂದರೆ, ನನ್ನ ಮಾತನ್ನು ಒಪ್ಪಬೇಕು, ನಾನು ಮಾಡಿದಂತಹ ಯೋಜನೆ ನಡಿಬೇಕು, ನಾನು ಪ್ಲ್ಯಾನ್ ಮಾಡಿದಂತಹ ವಿಷಯವೇ ನಡಿಬೇಕು, ನನ್ನ ಗುರಿಯೇ ಮುಖ್ಯವಾಗಿ ಇಲ್ಲಿ ನಡಿಬೇಕು. ಈ ರೀತಿ ಒಂದು ನಿಮಗೆ ಎನರ್ಜಿ ಇರುತ್ತೆ, ಸಾಮರ್ಥ್ಯ ಇರುತ್ತೆ, ಇಂಥ ಒಂದು ಆಲೋಚನೆಯೂ ಇರುತ್ತೆ ಮತ್ತು ಅದೇ ರೀತಿ ಕಾರ್ಯರೂಪಕ್ಕೆ ತರುವುದಕ್ಕೆ ಎಫರ್ಟ್ ಹಾಕ್ತೀರಾ. ಈ ರೀತಿ ಕುಜಗ್ರಹ ಫಲವನ್ನು ನೀಡ್ತಾರೆ. ಆದರೆ ಸಮಸ್ಯೆಗಳಾಗಲ್ವಾ? ಖಂಡಿತ ಸಮಸ್ಯೆ ಆಗುತ್ತೆ. ಏಕೆಂದರೆ ಷಷ್ಠ ಸ್ಥಾನವನ್ನು ಶನಿಗ್ರಹ ವ್ಯಯಸ್ಥಾನದಿಂದ ವೀಕ್ಷಣೆ ಮಾಡ್ತಾರೆ. ಸಾಡೆ ಸಾತಿ ಪ್ರಭಾವ ಬೇರೆ, ರಾಶ್ಯಾಧಿಪತಿಯನ್ನು ವೀಕ್ಷಣೆ ಮಾಡೋದು ಬೇರೆ. ಅದರಿಂದ ಇಲ್ಲಿ ಏನಾಗುತ್ತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಇರುತ್ತೆ, ಇತರರಿಂದಲೂ ಸಮಸ್ಯೆಗಳಾಗುವಂಥದ್ದು, ಹೊರಗಿನ ಜನರಿಂದ ಸಮಸ್ಯೆಗಳಾಗುವಂತೆ. ಮತ್ತು ಆ ಸ್ಥಾನದಲ್ಲಿ ಷಷ್ಠ ಸ್ಥಾನದಲ್ಲಿ ಕುಜಗ್ರಹ ಬಲಯುತವಾಗೋದ್ರಿಂದ ಬರುವ ಅಡೆತಡೆಗಳನ್ನು ನಿವಾರಿಸಿಕೊಳ್ಳುವುದು, ಫೈಟಿಂಗ್ ಸ್ಪಿರಿಟಿಂದ ನೀವು ಹೋರಾಟ ಮಾಡುವಂತಹ ಎನರ್ಜಿಯಲ್ಲಿ ನಿಮಗೆ ಪ್ರಭಾವ ಮಾಡುತ್ತೆ. ಹಾಗಾಗಿ ಕಲಹಗಳಾಗುವಂತಹ ಸಮಸ್ಯೆ ಬರಬಹುದು. ಈ ರೀತಿ ಕುಜನ ಪ್ರಭಾವ ಇರುತ್ತೆ. ಬಹಳ ಹಾರ್ಡ್ ವರ್ಕ್ ಮಾಡ್ತೀರ ಕೆಲಸ ಕಾರ್ಯಗಳಲ್ಲಿ. ಆದರೆ 14ನೇ ದಿನಾಂಕದ ನಂತರದಲ್ಲಿ ಕುಜನ ಪ್ರಭಾವ ಸಪ್ತಮದಲ್ಲಿರುತ್ತೆ. ಸಪ್ತಮ ಅಂದರೆ ತುಲಾ ರಾಶಿಯಲ್ಲಿ ಸಪ್ತಮ ಸ್ಥಾನ ಪಾರ್ಟ್ನರ್ಶಿಪ್ ಮತ್ತು ಪತಿ ಪತ್ನಿ ವಿಷಯವನ್ನು ನೋಡುವಂತಹ ಸ್ಥಾನವೂ ಆಗಿರೋದ್ರಿಂದ ವ್ಯಾಪಾರ ವ್ಯವಹಾರ ಆಗ್ಬೋದು, ಪರ್ಸ್ನಲ್ ಲೈಫ್, ಪ್ರೊಫೆಷ್ನಲ್ ಲೈಫ್ ಇದೆಲ್ಲದರ ಬಗ್ಗೆ ಕುಜನ ಪ್ರಭಾವ ಇರುತ್ತೆ. ಸಪ್ತಮ ಸ್ಥಾನದಲ್ಲಿ ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಆಗ್ಬೋದು ಅಥವಾ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಆಗ್ಬೋದು, ಬಿಸ್ನೆಸ್ ವ್ಯಾಪಾರ ವ್ಯವಹಾರದಲ್ಲಿ ಆಗ್ಬೋದು. ಯಾವುದೇ ಒಂದು ಯೋಜನೆ ಇದ್ದರೂ, ಯಾವುದೇ ಒಂದು ಗುರಿ ಇದ್ದರೂ ನಿಮ್ಮ ಅಭಿಪ್ರಾಯವನ್ನೇ ಒಪ್ಪಬೇಕು ಅನ್ನೋದಿರುತ್ತೆ. ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಇಬ್ಬರ ಅಭಿಪ್ರಾಯಗಳು ಬೇರೆ ಬೇರೆ ಇರುತ್ತೆ, ಇಬ್ಬರ ಯೋಜನೆಗಳು ಬೇರೆ ಬೇರೆ ಇರುತ್ತೆ. ಆಗ ಏನಾಗುತ್ತೆ ಅಂದರೆ ನನ್ನ ಅಭಿಪ್ರಾಯವನ್ನೇ ಒಪ್ಪಬೇಕು ಅನ್ನುವಂತಹ ಮೇಷರಾಶಿಯವರ ಮನಸ್ಥಿತಿಯಿಂದ ಇಲ್ಲಿ ನಿಮಗೆ ಕಲಹಗಳಾಗ್ಬೋದು. ಆ ಒಂದು ನಿಮ್ಮ ಆ ಎನರ್ಜಿ ಏನಿರುತ್ತೆ ಅದನ್ನು ನೀವು ಕಾರ್ಯರೂಪಕ್ಕೆ ತರಲು ಪ್ರಯತ್ನ ಪಡ್ತೀರಾ. ಹಾಗಾಗಿ ಭಿನ್ನಾಭಿಪ್ರಾಯಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಬುದ್ಧಿವಂತಿಕೆಯಿಂದ ಈ ವಿಷಯಗಳನ್ನು ನಿಭಾಯಿಸಬೇಕು. ಯಾವುದೇ ಕೆಲಸ ಕಾರ್ಯಗಳಲ್ಲಿ ಬುದ್ಧಿವಂತಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಪತಿ ಪತ್ನಿ ವಿಷಯ ಬಂದಾಗ ಇಬ್ಬರಲ್ಲೂ ಇದೇ ರೀತಿ ಭಿನ್ನಾಭಿಪ್ರಾಯಗಳಿರುತ್ತೆ. ಯಾವುದೇ ವಿಷಯ ಆಗ್ಬೋದು, ಮನೆಯ ಒಳಗಿನ ವಿಷಯ ಅಥವಾ ಮನೆಯ ಹೊರಗಿನ ವಿಷಯದಲ್ಲಾದರೂ ಆಗ್ಬೋದು, ಅಥವಾ ನಿಮ್ಮ ಇಷ್ಟಗಳ ಬಗ್ಗೆ ಆದರೂ ಆಗ್ಬೋದು, ಕೆಲಸ ಕಾರ್ಯಗಳ ಬಗ್ಗೆ ಆಗ್ಬೋದು, ಹೊಂದಾಣಿಕೆಯಲ್ಲಾಗ್ಬೋದು, ಇಲ್ಲಿ ಭಿನ್ನಾಭಿಪ್ರಾಯಗಳು ಬರುವ ಸಾಧ್ಯತೆ ಇರುತ್ತೆ. ಅಷ್ಟಮಾಧಿಪತಿಯು ಕುಜಗ್ರಹವೇ ಆಗಿ ಸಪ್ತಮದಲ್ಲಿ ಬಂದಾಗ ಕಷ್ಟಗಳು ಆಗುತ್ತೆ. ನಿಮ್ಮ ಜನ್ಮ ರಾಶಿಯನ್ನು ವೀಕ್ಷಿಸ್ತಾರೆ ಕುಜಗ್ರಹ. ಅದೇ ರೀತಿ ಕುಜಗ್ರಹಕ್ಕೆ 7ನೇ ಸ್ಥಾನ ಮತ್ತು 8ನೇ ಸ್ಥಾನದ ವೀಕ್ಷಣೆ ಇರೋದ್ರಿಂದ ಸಪ್ತಮ ಸ್ಥಾನದಿಂದ ದ್ವಿತೀಯ ಸ್ಥಾನವನ್ನು ವೀಕ್ಷಿಸ್ತಾರೆ. ಅಂದರೆ ನಿಮ್ಮ ಹಾರ್ಡ್ವರ್ಕಿಂದ ಧನಾಭಿವೃದ್ಧಿ, ಅಂದರೆ ಅಷ್ಟಮಾಧಿಪತಿ ಆಗಿರೋದ್ರಿಂದ ಇದ್ದಕ್ಕಿದ್ದಂತೆ ಧನ ಲಾಭವನ್ನು, ಅಂದರೆ ನಿಮ್ಮ ನಿರೀಕ್ಷೆ ಮಾಡದೇ ಇದ್ದಾಗಲೂ ಇಲ್ಲಿ ಧನ ಲಾಭ ಆಗುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಧನ ಲಾಭ ಅಂದರೆ ವ್ಯಾಪಾರ ವ್ಯವಹಾರಗಳ ವಿಷಯಕ್ಕೆ ಸಪ್ತಮಾಧಿಪತಿಯನ್ನು ನಾವು ನೋಡಬೇಕಾಗತ್ತೆ. ಸಪ್ತಮಾಧಿಪತಿಯಾದಂತಹ ಶುಕ್ರಗ್ರಹ ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ, ವಿಶೇಷವಾಗಿ ಚತುರ್ಥ ಸ್ಥಾನ ಚಂದ್ರನ ಸ್ಥಾನವೂ ಆಗಿರೋದ್ರಿಂದ ಚತುರ್ಥ ಅಂದರೆ ಮಾತೃವಿನ ಸ್ಥಾನ ಆಗಿರೋದ್ರಿಂದ ನೋಡಿ, ಸಪ್ತಮದಲ್ಲಿ ರಿಲೇಷನ್ಶಿಪ್ ಪ್ರಾಬ್ಲಮ್ ಬಂದರೂ ಇಲ್ಲಿ ತಾಯಿಯ ಗೈಡೆನ್ಸ್ ಅನ್ನೋದು ನಿಮಗೆ ಸಿಗುತ್ತೆ. ಯಾಕೆಂದರೆ ಚತುರ್ಥದಲ್ಲಿ ಶುಕ್ರನ ಸಂಚಾರ ಆಗ್ತಾ ಇರೋದ್ರಿಂದ ಮನೆಯ ವಾತಾವರಣ ಅಂದರೆ ಯಾವುದೇ ವಿಷಯದಲ್ಲಿ ನಿಮಗೆ ಬೇಸರ ಇದ್ದರೂ ಮನೆಯ ವಾತಾವರಣದಲ್ಲಿ ತಾಯಿಯ ಸಪೋರ್ಟ್ ಇಲ್ಲಿ ಶುಕ್ರನಿಂದ ನಿಮಗೆ ಸಿಗುತ್ತೆ. ಮತ್ತು ಈ ಶುಕ್ರಗ್ರಹ ಇಲ್ಲಿ ನಿಮಗೆ ಯಾವ ರೀತಿ ಒಳ್ಳೆ ಫಲವನ್ನು ನೀಡ್ತಾರೆ ಅಂದರೆ ಭೂಮಿ ವ್ಯವಹಾರಗಳಿಂದ ಲಾಭ ಮತ್ತು ಇಲ್ಲಿ ಮನೆಯ ವಿಷಯಗಳಿಂದ ಲಾಭ ಅಂದರೆ ಒಳ್ಳೆ ಫಲ ದೊರೆಯುವಂಥದ್ದು. ಏಕೆಂದರೆ ಚತುರ್ಥ ಸ್ಥಾನದಲ್ಲಿ ಈ ಗ್ರಹ ಬಲವನ್ನು ತೆಗೆದುಕೊಳ್ಳುತ್ತೆ, ಬಲಯುತವಾಗಿ ಫಲವನ್ನು ನೀಡುತ್ತೆ. ಮನೆಯ ವಿಷಯಗಳಿಗೆ ಸ್ವಲ್ಪ ಎಮೋಷ್ನಲ್ ಆಗಿ ಯೋಚನೆ ಮಾಡುವಂಥದ್ದು ಈ ರೀತಿ ಆಗುತ್ತೆ. ಅಂದರೆ ಅಟ್ಯಾಚ್ಮೆಂಟ್, ಕನೆಕ್ಷನ್, ಈ ಕನೆಕ್ಷನ್ನಿಂದ ಯೋಚನೆ ಮಾಡ್ತೀರಾ. ಇಲ್ಲಿ ಯಾವ ರೀತಿ ಲಾಭ ಆಗ್ಬೋದು ಅಂದರೆ ಶುಕ್ರನ ಸಂಬಂಧಪಟ್ಟಂತಹ ಯಾವುದೇ ಒಂದು ವಿಷಯದಲ್ಲಾದರೂ ಆಗ್ಬೋದು, ಅಂದರೆ ಮನೆಯ ಅಲಂಕಾರ ಅಥವಾ ಈ ವಿಷಯಗಳಲ್ಲಿ ಆದರೂ ಆಗ್ಬೋದು. ನಿಮ್ಮ ಈ ಶುಕ್ರನ ಸಂಬಂಧಪಟ್ಟಂಥ ವೃತ್ತಿ ಮಾಡುವವರಾದರೂ ಆಗ್ಬೋದು, ಅಂದರೆ ವಸ್ತ್ರ ವಿನ್ಯಾಸ, ಬ್ಯೂಟಿ ಈ ಸಂಬಂಧಪಟ್ಟಂತೆ, ಅಥವಾ ನೀವೇನಾದರೂ ಗೃಹದ ಬಾಡಿಗೆ ಅಂದರೆ ಬ್ರೋಕರಾಗಿ ಕೆಲಸ ಮಾಡೋರು ಇರ್ತಾರೆ ಕೆಲವರು, ಅಂದರೆ ಭೂಮಿ ವ್ಯಾಪಾರ ವ್ಯವಹಾರ ಮಾಡೋರು ಇರ್ತಾರೆ, ಮನೆಯ ವ್ಯಾಪಾರ ವ್ಯವಹಾರಗಳನ್ನು ಮಾಡುವವರು ಇರ್ತಾರೆ. ಇಂಥ ವಿಷಯಗಳಿಗೂ ಶುಕ್ರಗ್ರಹ ಒಳ್ಳೆ ಫಲವನ್ನು ಈ ಸ್ಥಾನದಲ್ಲಿ ನೀಡ್ತಾರೆ. ಅಂದರೆ ತಕ್ಕ ಮಟ್ಟಿಗೆ ನಿಮಗೆ ಇಲ್ಲಿ ಕುಜ ಸ್ವಲ್ಪ ನಿಮ್ಮ ಸಂಬಂಧಗಳಲ್ಲಿ ಅಶಾಂತಿಯನ್ನು ತಂದರೂ ಚತುರ್ಥ ಸ್ಥಾನದಿಂದ ಈ ಸಂತೋಷದ ವಿಷಯ, ಸಂತೋಷವು ನಿರ್ಮಾಣ ಆಗುತ್ತೆ. ಲಾಭದ ಫಲಕ್ಕೆ ಇಲ್ಲಿ ಲಾಭಾಧಿಪತಿಯನ್ನು ನಾವು ನೋಡಬೇಕಾಗತ್ತೆ. ಆದರೆ ಹಾಗೆ ದಶಮವನ್ನು ಶುಕ್ರ ದೃಷ್ಟಿಸೋದ್ರಿಂದ ನಿಮಗೆ ಇಲ್ಲಿ ಈ ಒಂದು ಪ್ರಾರಂಭದ ದಿನಗಳಲ್ಲಿ ಶುಕ್ರನ ಪ್ರಭಾವದಿಂದ ಈ ಕೆಲಸ ಕಾರ್ಯಗಳು ನಡೆದು ಆನಂತರ ಅಂದರೆ ಶುಕ್ರಗ್ರಹ 15ನೇ ದಿನಾಂಕದ ನಂತರದಲ್ಲಿ ಪಂಚಮವನ್ನು ಪ್ರವೇಶಿಸ್ತಾರೆ. ಪಂಚಮದಿಂದ ಲಾಭ ಸ್ಥಾನವನ್ನು ಶುಕ್ರಗ್ರಹ ವೀಕ್ಷಣೆ ಮಾಡ್ತಾರೆ. ಅಂದರೆ ರಾಹುಗ್ರಹ ಸಂಚರಿಸುವಂತಹ ರಾಶಿಯನ್ನು ವೀಕ್ಷಣೆ ಮಾಡ್ತಾರೆ. ಇಲ್ಲಿ ರಾಹು ಲಾಭಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ರಾಹುಗ್ರಹವು ಲಾಭದ ಫಲವನ್ನು ನಿಮಗೆ ಇದ್ದಕ್ಕಿದ್ದಂತೆ ನೀಡುವಂತಹ ಸಾಧ್ಯತೆ ಇರುತ್ತೆ. ಯಾವುದೋ ಕಷ್ಟ ಇರುತ್ತೆ, ಯಾಕೆಂದರೆ ಸಾಡೆ ಸಾತಿ ಪ್ರಭಾವದಲ್ಲಿ ಕಷ್ಟಗಳು ಸಾಮಾನ್ಯವಾಗಿರುತ್ತೆ, ಅಡೆತಡೆಗಳು ಸಾಮಾನ್ಯವಾಗಿರುತ್ತೆ. ಹೀಗಿರುವಾಗ ಯಾವುದಾದ್ರೂ ಲಾಭ ನಿಮಗೆ ಇದ್ದಕ್ಕಿದ್ದಂತೆ ಬರ್ಬೋದು. ಯಾರಿಗಾದರೂ ಯೋಗಕಾರಕರ ಭುಕ್ತಿ ನಡೀತಾ ಇದ್ದರೆ ಇದ್ದಕ್ಕಿದ್ದಂತೆ ಲಾಭ ಬರುತ್ತೆ, ನೀವು ಅದನ್ನು ಯೋಚಿಸಿಯೇ ಇರೋದಿಲ್ಲ. ಅಂಥ ಒಂದು ಲಾಭದ ಫಲವನ್ನು ರಾಹುವಿನಿಂದ ಪಡೆದುಕೊಳ್ತೀರ. ಶುಕ್ರ ಆ ಸ್ಥಾನವನ್ನು ವ್ಯಾಪಾರ ವ್ಯವಹಾರ ಸ್ಥಾನಾಧಿಪತಿಯಾಗಿ ವೀಕ್ಷಣೆ ಮಾಡ್ತಾರೆ. ಈ ರೀತಿ ಮತ್ತು ಕುಜಗ್ರಹ ನಿಮ್ಮ ಧನ ಸ್ಥಾನವನ್ನು ವೀಕ್ಷಣೆ ಮಾಡ್ತಾರೆ. ಹೆಚ್ಚು ಎಫರ್ಟ್ ಹಾಕಿ ಮಾಡುವಂತಹ ವಿಷಯದಿಂದ ನಿಮಗಿದ್ದಕ್ಕಿದ್ದಂತೆ ಧನ ಲಾಭವು ಆಗುತ್ತೆ. ಧನದ ವಿಷಯದಲ್ಲಿ ಇಲ್ಲಿ ನಿಮಗೆ ಮಧ್ಯಮ ಫಲವಾದರೂ ಸಿಗುತ್ತೆ. ಯಾಕಂದರೆ ಸಾಡೆ ಸಾತಿಯ ಕಾಲ ಆಗಿರೋದ್ರಿಂದ ವ್ಯಯಸ್ಥಾನದಲ್ಲಿ ಶನಿಗ್ರಹ ಸಂಚಾರ ಆಗ್ತಾ ಇರೋದ್ರಿಂದ ಅಧಿಕವಾದಂತಹ ಖರ್ಚು ಇದೆ. ಆ ಸ್ಥಾನವನ್ನು ಬುಧಗ್ರಹ ವೀಕ್ಷಿಸ್ತಾರೆ ಮತ್ತು ಸೂರ್ಯಗ್ರಹವು ವೀಕ್ಷಿಸ್ತಾರೆ. ಶನಿ ಸಂಚಾರ ಅಲ್ಲಿ ಆಗೋದ್ರಿಂದ ನಿಮಗೆ ಹೊರಗಿನ ಖರ್ಚುಗಳು ಮತ್ತು ಬೇಡದ ಖರ್ಚುಗಳೇ ನೀವು ತಿಳಿಯದೆ ಬರುವಂತಹ ಖರ್ಚುಗಳಿರುತ್ತೆ. ಹಾಗಾಗಿ ಇಲ್ಲಿ ಅಧಿಕವಾದಂತಹ ವ್ಯಯವೂ ಇದೆ. ಈ ರೀತಿ ಲಾಭ ಬಂದರೂ ಇಲ್ಲಿ ಅಧಿಕವಾದಂತಹ ಖರ್ಚು ಇದೆ. ಮತ್ತು ಉದ್ಯೋಗದ ವಿಷಯದಲ್ಲಿ ಉದ್ಯೋಗ ಈ ವಿಷಯದಲ್ಲಿ ಸೇವಾ ವೃತ್ತಿಯನ್ನು ಮಾಡುವ ಸ್ಥಾನದಲ್ಲಿ ಕುಜಗ್ರಹದ ಸಂಚಾರ ಆಗುವವರೆಗೂ ಅಲ್ಲಿ ನಿಮಗೆ ಆ ಸ್ಥಾನದಲ್ಲಿ ಕಲಹಗಳು ನಿರ್ಮಾಣ ಆಗಬಹುದು. ಆ ನಂತರ ಅಂದರೆ 14ನೇ ದಿನಾಂಕದ ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ಬೋದು. ಏಕೆಂದರೆ ಅಲ್ಲಿ ಬುಧಗ್ರಹದ ಸಂಚಾರ ಅಲ್ಲಿಗಾಗುತ್ತೆ ಮತ್ತು ಅಲ್ಲಿ ಸೂರ್ಯಗ್ರಹದ ಪ್ರವೇಶವು ಅಲ್ಲೇ ಆಗುತ್ತೆ. ಬುದ್ಧಿವಂತಿಕೆಯಿಂದ ನಿಭಾಯಿಸಿಕೊಳ್ತೀರಾ. ಯಾವುದೇ ಶತ್ರುಗಳ ಬಾಧೆ ಇದ್ದರೂ ಬುದ್ಧಿವಂತಿಕೆಯಿಂದ ನಿಭಾಯಿಸ್ತೀರಾ, ಶತ್ರು ನಿಗ್ರಹ ಆಗುತ್ತೆ. ಮತ್ತು ವೃತ್ತಿ ಸ್ಥಾನದಲ್ಲಿಯೂ ಕೆಲಸ ಕಾರ್ಯಗಳನ್ನು ಬುದ್ಧಿವಂತಿಕೆಯಿಂದ ನಿಭಾಯಿಸ್ತೀರಾ. ಆರನೇ ಸ್ಥಾನದಲ್ಲಿ ಸೂರ್ಯಗ್ರಹವು ಒಳ್ಳೆ ಫಲವನ್ನು ನೀಡ್ತಾರೆ. ಸೂರ್ಯಗ್ರಹ ಮತ್ತು ಬುಧಗ್ರಹಗಳು ಪಂಚಮದಲ್ಲಿ ಅಂದರೆ 16, 17ನೇ ದಿನಾಂಕದವರೆಗೆ, ಸೆಪ್ಟೆಂಬರ್ 16, 17ನೇ ದಿನಾಂಕದವರೆಗೆ ಸಂಚಾರ ಆಗೋದ್ರಿಂದ ಅಲ್ಲಿ ಐದನೇ ಸ್ಥಾನದಲ್ಲಿ ಮುಖ್ಯವಾಗಿ ಬುಧಗ್ರಹ ಯಾವ ರೀತಿ ಫಲವನ್ನು ನೀಡ್ತಾರೆ ಅಂದರೆ ಈ ಸ್ಥಾನದಲ್ಲಿ ವಿದ್ಯಾರ್ಥಿಗಳಿಗೆ ತಕ್ಕ ಮಟ್ಟಿಗೆ ಅನುಕೂಲವೇ ಆಗುತ್ತೆ. ಏಕೆಂದರೆ ಬುಧಾದಿತ್ಯ ಯೋಗವು ಅಲ್ಲಿ ನಿರ್ಮಾಣ ಆಗುತ್ತೆ. ಅಂದರೆ ಕೇತುಗ್ರಹ ಇದ್ದರೂ ಸೂರ್ಯಗ್ರಹ ಮತ್ತು ಬುಧಗ್ರಹಗಳು ಒಳ್ಳೆ ಫಲವನ್ನು ನೀಡಬೇಕು. ಏನೋ ಮಕ್ಕಳಿಂದ ಬೇಸರ ಆಗ್ಬೋದು, ಸ್ವಲ್ಪ ಮಟ್ಟಿಗೆ ಕೆಲವು ವಿಷಯಗಳಲ್ಲಿ ಬೇಸರ ಆದರೂ ನೀವು ಎಫರ್ಟ್ ಹಾಕುವಂಥ ವಿಷಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಒಳ್ಳೆ ಫಲವೇ ಇದೆ. ಯಾಕೆಂದರೆ ಹೈಯರ್ ಎಜುಕೇಷನ್ ಸ್ಥಾನವನ್ನು ಗುರುಗ್ರಹ ತೃತೀಯ ಸ್ಥಾನದಿಂದ ವೀಕ್ಷಣೆ ಮಾಡೋದ್ರಿಂದ ಇಲ್ಲಿ ಒಳ್ಳೆ ಫಲಗಳು ಹೈಯರ್ ಎಜುಕೇಷನ್ ಮಾಡುವವರಿಗೂ ಒಳ್ಳೆ ಫಲಗಳು ಸಿಗುತ್ತೆ. ಮತ್ತು ಸೂರ್ಯಗ್ರಹ ಫಿಫ್ತ್ ಹೌಸಲ್ಲಿ ಸೂರ್ಯಗ್ರಹದ ಸಂಚಾರ, ಬುಧಗ್ರಹದ ಸಂಚಾರ, ಕೇತುಗ್ರಹದ ಸಂಚಾರ, ಈ ಮೂರೂ ಗ್ರಹಗಳ ಕಾಂಬಿನೇಷನ್ ಕಂಜಕ್ಷನ್ ಸಿಂಹರಾಶಿಯಲ್ಲಿ ಆಗೋದ್ರಿಂದ ಇಲ್ಲಿ ಯಾವ ರೀತಿ ವಿಶಿಷ್ಟವಾದ ಈ ಸಂಯೋಜನೆಯಲ್ಲಿ ಬುಧಗ್ರಹ, ಸೂರ್ಯಗ್ರಹ, ಕೇತುಗ್ರಹ ಫಲವನ್ನು ನೀಡಬಹುದು ಅಂದರೆ ಯಾವುದೇ ಒಂದು ವಿಷಯದಲ್ಲಿ ಆದರೂ ಆಗ್ಬೋದು, ಡೀಪಾಗಿ ನೀವು ಒಳನೋಟದಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ನಿಮ್ಮ ಕಾರ್ಯಗಳಾಗ್ಬೋದು ಅಥವಾ ನಿಮ್ಮ ರಿಲೇಷನ್ಶಿಪ್ ಸಂಬಂಧಗಳಾಗ್ಬೋದು, ಮಿತ್ರರ ವಿಷಯ ಆದರೂ ಆಗ್ಬೋದು, ಅಥವಾ ಯಾವ ವಿಷಯವೇ ಆದರೂ ಲವ್ ಸಂಬಂಧಪಟ್ಟಂಥ ವಿಷಯ ಆದರೂ ಆಗ್ಬೋದು. ನೀವು ಅಂದರೆ ಒಳನೋಟದಿಂದ ವಿಚಾರಗಳನ್ನು ನೀವು ಅರ್ಥೈಸ್ಕೊಳ್ತೀರಾ. ಇದರಿಂದ ಏನಾಗುತ್ತೆ, ಸರಿಯಾದ ನಿರ್ಧಾರಗಳನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಯಾವಾಗ ಒಳನೋಟದಿಂದ ವಿಷಯಗಳನ್ನು ನಾವು ತಿಳಿತಾ ಹೋಗ್ತೇವೆ, ಆ ಬೇಕು ಬೇಡಗಳನ್ನು ನಾವು ನೋಡ್ತಾ ಹೋಗ್ತೇವೆ, ಮತ್ತು ನಮಗೆ ಬೇಕಾಗುವಂತಹ ಇನ್ನರ್ ಸ್ಟ್ರೆಂತ್ ನಾವು ಯಾವಾಗ ತೆಗೆದುಕೊಳ್ತೇವೆ, ಆಗ ಇಲ್ಲಿ ಪ್ರಾಪಂಚಿಕವಾಗಿ ಹೊರಗಿನ ಜೀವನದಲ್ಲಿ ಬೇಕು ಬೇಡಗಳನ್ನು ಸರಿಯಾಗಿ ನಿರ್ಧರಿಸುವಂತಹ ಒಂದು ಅನುಭವ ಅಲ್ಲಿ ನಮಗೆ ಸಿಗುತ್ತೆ. ಈ ರೀತಿ ನಿಮಗೆ ಸಿಗುತ್ತೆ. ಮತ್ತು ಇದರ ಸಂಬಂಧಪಟ್ಟಂತೆ ಒಳನೋಟದ ವಿಷಯಗಳ ಸಂಬಂಧಪಟ್ಟಂತೆಯೇ ನೀವು ಇತರರಿಗೂ ತಿಳಿಸ್ತೀರಾ, ಅದನ್ನು ಬೋಧಿಸ್ತೀರಾ. ಯಾಕೆಂದರೆ ಅನುಭವ ಆಗಿರುತ್ತೆ ಅಂದರೆ ನೀವು ಇತರರಿಗೆ ತಿಳಿಸುವಂತೆ ಇಲ್ಲಿ ಈ ಮೂರು ಗ್ರಹಗಳ ವಿಶಿಷ್ಟವಾದಂತಹ ಈ ಸಂಯೋಜನೆಯು ನಿಮಗೆ ಫಲವನ್ನು ಫಿಫ್ತ್ ಹೌಸ್ ಅಂದರೆ ಐದನೇ ಸ್ಥಾನದಲ್ಲಿ ನೀಡುತ್ತೆ. ಆ ನಂತರದಲ್ಲಿ ಅಂದರೆ ಈ ಗ್ರಹಗಳು 16, 17ನೇ ದಿನಾಂಕದ ನಂತರದಲ್ಲಿ ಕನ್ಯಾ ರಾಶಿಯನ್ನು ಪ್ರವೇಶಿಸಿದ ನಂತರದಲ್ಲಿ ಅಲ್ಲಿ ಶುಕ್ರನ ಪ್ರವೇಶವೂ ಆಗಿರುತ್ತೆ. ಶುಕ್ರಗ್ರಹ ಯಾವ ರೀತಿಯಲ್ಲಿ ಫಲವನ್ನು ನೀಡ್ತಾರೆ ಇಲ್ಲಿ, ಇದು ಅಂದರೆ ಕೇತುಗ್ರಹದೊಂದಿಗೆ ಶುಕ್ರನ ಸಂಚಾರ ಆಗುವಾಗ ನಿಮ್ಮ ಯಾವುದೇ ರಿಲೇಷನ್ಶಿಪ್ಪಲ್ಲಿ ಆಗ್ಬೋದು, ನಿಮ್ಮ ಕುಟುಂಬದ ಅಂದರೆ ಕುಟುಂಬಾಧಿಪತಿಯಾಗಿ ಸಪ್ತಮ ಸ್ಥಾನಾಧಿಪತಿಯಾಗಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಪ್ರೀತಿ ವಿಷಯದಲ್ಲ ಆದರೂ ಆಗ್ಬೋದು, ಡೀಪರ್ ಥಿಂಕಿಂಗ್ ಅಂದರೆ ಹೆಚ್ಚು ಥಿಂಕ್ ಮಾಡುವಂತೆ, ಒಳನೋಟದಿಂದ ಥಿಂಕ್ ಮಾಡುವಂತೆ ಇಲ್ಲಿ ಫಲವನ್ನು ಶುಕ್ರಗ್ರಹ ನೀಡುತ್ತಾರೆ. ಅದರಿಂದ ನಿರ್ಧಾರಗಳನ್ನು ಸರಿಯಾಗಿ ತೆಗೆದುಕೊಳ್ಳುವಂತೆ ಶುಕ್ರನ ಪ್ರಭಾವ ಇರುತ್ತೆ. ಅಲ್ಲಿ ಬುಧನ ಪ್ರಭಾವ ಅಂದರೆ ಮೊದಲ ದಿನಗಳಲ್ಲಿ ಹೇಗಿರುತ್ತೆ ಅಂದರೆ ಓವರ್ ಥಿಂಕಿಂಗ್ ಇರುತ್ತೆ. ಯಾವುದೇ ಒಂದು ವಿಷಯ ಆದರೂ ಒಳನೋಟದಿಂದ ನೋಡಿದಾಗ ಓವರ್ ಥಿಂಕಿಂಗ್ ಎಫೆಕ್ಟ್ ಇರುತ್ತೆ. ಆದರೆ ಶುಕ್ರನ ಪ್ರವೇಶ ಅಲ್ಲಿ ಆದ ನಂತರ ಎಲ್ಲ ಸಂಬಂಧಗಳನ್ನು ಒಳನೋಟದಿಂದ ನೋಡಿ ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಿರುತ್ತೆ. ಐದನೇ ಸ್ಥಾನದಲ್ಲಿ ಶುಕ್ರನ ಸಂಚಾರ ಆಗೋದ್ರಿಂದ ನಿಮ್ಮ ಪ್ರೀತಿ ಪ್ರೇಮದ ವಿಷಯದಲ್ಲಿ ಬೇಸರ ಆಗುವ ಸಾಧ್ಯತೆ ಇರುತ್ತೆ. ಯಾವಾಗ ಸರಿಯಾದ ವಿಷಯಗಳನ್ನು ತಿಳಿದುಕೊಳ್ತೀರಾ ಆಗ ನಿಮ್ಮ ನಿರ್ಧಾರದಲ್ಲಿ ಬೇಸರ ಅಂದರೆ ಏನಾದರೂ ಬೇರೆ ಆಗುವ ವಿಷಯವಾದರೂ ಆಗ್ಬೋದು, ಅಥವಾ ನಿಮಗೆ ಆ ವಿಷಯದಲ್ಲಿ ಉತ್ಸಾಹ ಕಡಿಮೆ ಆಗ್ಬೋದು, ಅಥವಾ ಬೇಡ ಅನ್ನಿಸ್ಬೋದು. ಏಕೆಂದರೆ ಕೇತುಗ್ರಹದ ಕಂಜಕ್ಷನ್ನಿಂದ ಅಲ್ಲಿ ಏನಾಗುತ್ತೆ, ಸ್ಪಿರಿಚುವಲ್ ಗ್ರೋತ್ಗೆ ಇಲ್ಲಿ ಈ ಗ್ರಹಗಳ ಕಾಂಬಿನೇಷನ್ ವರ್ಕ್ ಆಗುತ್ತೆ. ಹಾಗಾಗಿ ಆಧ್ಯಾತ್ಮಿಕವಾದ ಅಭಿವೃದ್ಧಿಗೆ ಈ ಗ್ರಹಗಳು ಒಳ್ಳೆ ಫಲವನ್ನು ನೀಡ್ತಾರೆ. ಇನ್ನು ಗೌರ್ಮೆಂಟ್ ಉದ್ಯೋಗಸ್ಥರಿಗೆ, ಸೇವಾ ವೃತ್ತಿಯನ್ನು ಮಾಡುವವರಿಗೆ, ಅಧಿಕಾರ ಯೋಗದಲ್ಲಿ ಇರುವವರಿಗೆ, ಯಾವುದೇ ಒಂದು ಕೆಲಸ ಕಾರ್ಯ, ಉದ್ಯೋಗ, ಈ ಎಲ್ಲ ವಿಷಯಗಳಲ್ಲಿಯೂ ನಿಮಗೆ ಅಡೆತಡೆಗಳಿರುತ್ತೆ. ಏಕೆಂದರೆ ಸೂರ್ಯಗ್ರಹ 5ನೇ ಸ್ಥಾನದಲ್ಲಿ ಸಂಚರಿಸಿದರೂ ಕೇತುಗ್ರಹದ ಕಂಜಕ್ಷನಲ್ಲಿ ಸಂಚಾರ ಮತ್ತು ಕನ್ಯಾ ರಾಶಿ 6ನೇ ಸ್ಥಾನಕ್ಕೆ ಪ್ರವೇಶ ಮಾಡಿದರೂ ಶನಿಯ ಒಂದು ವೀಕ್ಷಣೆಯು ಇರೋದ್ರಿಂದ ಅಡೆತಡೆಗಳಿದ್ದೇ ಇರುತ್ತೆ. ಕುಜನಿಗೂ ಶನಿಯ ವೀಕ್ಷಣೆ ಇರೋದ್ರಿಂದ ಅಡೆತಡೆಗಳಿರುತ್ತೆ. ಆದರೂ ಇದೆಲ್ಲವನ್ನ ನಿಮ್ಮ ಸಾಮರ್ಥ್ಯದಿಂದ ನಿಭಾಯಿಸಿಕೊಳ್ಳಲು ಮುಂದಾಗ್ತೀರಾ. ಇದರೊಂದಿಗೆ ಬುದ್ಧಿವಂತಿಕೆಯನ್ನು ಸೇರಿಸಿ ಅನ್ನುವಂತಹ ಸಲಹೆಯನ್ನು ನಾನು ನೀಡ್ತಾ ಇದ್ದೇನೆ. ತೃತೀಯ ಸ್ಥಾನದಲ್ಲಿ ಗುರುವಿನ ಸಂಚಾರ ಆಗ್ತಾ ಇರೋದ್ರಿಂದ ತೃತೀಯ ಸ್ಥಾನದಲ್ಲಿ ನೀವು ನಿಮ್ಮ ಒಡ ಹುಟ್ಟಿದವರ ಡೆವಲಪ್ಮೆಂಟನ್ನು ಇಲ್ಲಿ ಸೂಚಿಸುತ್ತೆ. ಹಾಗಾಗಿ ನಿಮ್ಮ ಒಡ ಹುಟ್ಟಿದವರಾಗ್ಬೋದು, ಮಿತ್ರರಾಗ್ಬೋದು, ಇವರ ಒಂದು ಸಹಕಾರ, ಇವರ ಸಂಬಂಧವು ಅಲ್ಲಿ ಗುರುವಿನಿಂದ ಉತ್ತಮವೇ ಆಗಿರುತ್ತೆ. ಮತ್ತು ಬರವಣಿಗೆಯಲ್ಲಿ ಒಳ್ಳೆ ಬರವಣಿಗೆಯನ್ನು ಬರೆಯುವಂಥದ್ದು, ಒಳ್ಳೆ ವಿಷಯವನ್ನು ಕೇಳುವಂಥದ್ದು. ಯಾಕೆಂದರೆ ತೃತೀಯ ಸ್ಥಾನ ಅಂದರೆ ಇಲ್ಲಿ ಕಿವಿ ಅಂದರೆ ಶ್ರವಣ ಮಾಡುವುದು, ಕೇಳುವುದು ಈ ಸ್ಥಾನವೇ ಸೂಚಿಸೋದ್ರಿಂದ, ಬರವಣಿಗೆಯನ್ನು ಈ ಸ್ಥಾನವೇ ಸೂಚಿಸೋದ್ರಿಂದ ಇಲ್ಲಿ ಇವೆಲ್ಲವೂ ಕೇಳುವುದಾಗ್ಬೋದು, ಇಲ್ಲಿ ಬರೆಯುವುದಾಗ್ಬೋದು, ಇದೆಲ್ಲವೂ ಇಲ್ಲಿ ಗುರುಗ್ರಹದ ಒಂದು ಕಾರಕ ವಿಷಯಗಳಿಂದ ಬರುವಂಥದ್ದಾಗಿರೋದ್ರಿಂದ ನಿಮಗೆ ಈ ರೀತಿ ಇಲ್ಲಿ ಪ್ರಭಾವ ಇರುತ್ತೆ. ಇಲ್ಲಿ ಲಾಭಸ್ಥಾನದಲ್ಲಿ ರಾಹು ಸಂಚಾರ ಲಾಭದ ಫಲವನ್ನು ನೀಡುತ್ತೆ. ಶನಿಗ್ರಹದ ಸಂಚಾರ ಇಲ್ಲಿ ನಿಮಗೆ ಅಶುಭವನ್ನು ನೀಡುತ್ತೆ. ಏಕೆಂದರೆ ಸಾಡೆ ಸಾತಿ ಆಗಿರೋದ್ರಿಂದ ಶನಿ ನಿಮ್ಮ ಒಂದು ಪ್ರೀವಿಯಸ್ ಬರ್ತಲ್ಲಿ ಆದಂತಹ ಕರ್ಮಗಳ ಫಲವನ್ನು ಇಲ್ಲಿ ಆ್ಯಕ್ಟಿವ್ ಮಾಡೋದ್ರಿಂದ ಅನೇಕ ರೀತಿಯ ಸಮಸ್ಯೆಗಳನ್ನು ನೀಡಿ ನಿಮ್ಮ ಒಂದು ಪ್ಯೂರಿಟಿ ಏನಿರುತ್ತೆ, ಪ್ಯೂರಿಫೈ ಆಗುವಂತಹ ಆ ಮಾರ್ಗದಲ್ಲಿ ನಿಮಗೆ ಸರಿ ಬೇಕು ಬೇಡಗಳನ್ನು ತಿಳಿಸಿ ಅನುಭವವನ್ನು ನೀಡಿ ಸರಿಯಾದ ಮಾರ್ಗದಲ್ಲಿ ನಡೆಸುವಂತಹ ಗ್ರಹ ಆಗಿರೋದ್ರಿಂದ ಇಲ್ಲಿ ಸಾಮಾನ್ಯವಾಗಿ ಸಾಡೆ ಸಾತಿ ನಡೆಯುವಾಗ ಸಮಸ್ಯೆಗಳು ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ಈ ಒಂದು ಕಾಲದಲ್ಲಿ ನೀವೇನು ಪರಿಹಾರವನ್ನು ಮಾಡ್ಕೋಬೇಕು ಅನ್ನೋದು ಮೂಲದ ವಿಷಯದಿಂದ ನೀವು ತಿಳಿಸ್ಕೊಳ್ಬೇಕಾಗತ್ತೆ. ಅಂದರೆ ನಿಮ್ಮ ವೈಯಕ್ತಿಕ ಜೀವನಕ್ಕೆ ಬೇಕಾಗುವಂತಹ ಸಲಹೆಯನ್ನು ನಿಮ್ಮ ವೈಯಕ್ತಿಕ ಜಾತಕದ ಪ್ರಕಾರ, ಅಂದರೆ ಗ್ರಹಗಳ ಆಧಾರಿತವಾಗಿ ಪರಿಹಾರಗಳನ್ನು ಮಾಡಿಕೊಂಡಾಗ ಮಾತ್ರ ನಿಮಗೆ ಸರಿಯಾಗಿ ಪರಿಹಾರಗಳು ಆಗುವಂಥ ಮಾರ್ಗ ಸಿಗುತ್ತೆ. ಶನಿಗೆ ಗೋಚಾರದಲ್ಲಿ ಪರಿಹಾರಗಳನ್ನು ಮಾಡ್ಕೊಳ್ತೀರಾ, ಆದರೆ ನಿಮಗೆ ಯಾವ ದಶಾಕಾಲದಲ್ಲಿ ಯಾವ ಭುಕ್ತಿಯ ಫಲ ನಡೀತಾ ಇರುತ್ತೆ ಮತ್ತು ಆ ಗ್ರಹ ಯಾವ ಫಲವನ್ನು ನೀಡ್ತಾರೆ ಅನ್ನುವುದರ ಮೇಲೆ ನಿಮ್ಮ ಪರಿಹಾರ ವರ್ಕ್ ಆಗಬೇಕಾಗತ್ತೆ. ಆದರೂ ಒಂದು ರೀತಿಯ ಮಾರ್ಗವನ್ನು ನಾನು ನಿಮಗೆ ತಿಳಿಸ್ತೇನೆ. 12 ರಾಶಿಯವರು ಈ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿ ಒಳ್ಳೆಯ ಫಲವನ್ನು ಪಡೆದುಕೊಳ್ಳಬಹುದು.
ನಿತ್ಯ ಪರಿಹಾರ ಮಾರ್ಗದಲ್ಲಿ ಯಶಸ್ಸಿಗಾಗಿ ಮುಖ್ಯವಾದ ಒಂದು ಮಾರ್ಗವನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹ ಸಂಚಾರ ಪ್ರತಿದಿನವೂ ನಕ್ಷತ್ರದಲ್ಲಿ ಬದಲಾವಣೆ ಇರುತ್ತೆ. ಚಂದ್ರಗ್ರಹ ಸಂಚರಿಸುವ ನಕ್ಷತ್ರ ಮತ್ತು ಯಾವ ಸ್ಥಾನದಲ್ಲಿ ಸಂಚರಿಸ್ತಾರೆ, ಯಾವ ಪ್ರಭಾವ ನಿಮ್ಮ ನಕ್ಷತ್ರದ ಮೇಲೆ ಆಗಲಿದೆ, ಅದರ ಪ್ರಕಾರವಾಗಿ ನಿಮ್ಮ ಮನಸ್ಸು ಇರಲಿದೆ. ನಿಮ್ಮ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇದ್ದಾಗ ಅಥವಾ ವಿಷಯಗಳಲ್ಲಿ ಕಾರ್ಯಗಳಲ್ಲಿ ಕೇಂದ್ರೀಕೃತವಾಗಿ ಸ್ಥಿತಿಯಲ್ಲಿ ಇದ್ದಾಗ ಸಂತೋಷವಿರುತ್ತೆ ಮತ್ತು ಇಂತಹ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇದ್ದಾಗ ಒಳ್ಳೆಯ ಕಾರ್ಯಗಳನ್ನು ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಮನಸ್ಸು ಚಂಚಲದಲ್ಲಿದ್ದಾಗ, ಅಲೆದಾಡುವಾಗ, ಒತ್ತಡ ಇರುವಾಗ ಕಾರ್ಯಗಳ ಅರಿವು ಇರೋದಿಲ್ಲ. ಹಾಗಾಗಿ ಉತ್ತಮವಾದಂತಹ ಅಥವಾ ಯಶಸ್ವಿ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗ್ರಹಗಳು ತಾವು ನಿಂತ ನಕ್ಷತ್ರದ ಆಧಾರದಂತೆ ಫಲವನ್ನು ನೀಡ್ತವೆ. ಗ್ರಹಗಳಲ್ಲಿ ಮನೋಕಾರಕ ಗ್ರಹ ಚಂದ್ರಗ್ರಹ. ನಿತ್ಯದಲ್ಲಿ ಸಂಚರಿಸುವ ನಕ್ಷತ್ರದಲ್ಲಿ ಶುಭ ಅಶುಭ ಫಲ ಪ್ರತಿ ನಕ್ಷತ್ರಕ್ಕೆ ನೀಡ್ತಾರೆ. ಅದಕ್ಕಾಗಿ ನಮ್ಮ ಋಷಿ ಮುನಿಗಳು ನಿತ್ಯ ಕಾರ್ಯ ಮತ್ತು ಶುಭ ಕಾರ್ಯಗಳಿಗೆ ತಾರಾಬಲ, ನಕ್ಷತ್ರದಿಂದ ನಕ್ಷತ್ರಕ್ಕೆ ಫಲ ನೀಡುವುದರ ಬಗ್ಗೆ ಅದರ ಆಧಾರಿತವಾಗಿ ಮುಹೂರ್ತಶಾಸ್ತ್ರಕ್ಕೆ ಈ ತಾರಾಬಲವನ್ನು ಅಳವಡಿಸುತ್ತಾರೆ. ನವತಾರೆಗಳು ಅನ್ನಲಾಗುತ್ತೆ. ತಾರಾಬಲಕ್ಕೆ ನವತಾರೆಗಳಿಗೆ 9 ಅಧಿಪತಿಗಳಿದ್ದಾರೆ. 9 ತಾರಾಬಲಕ್ಕೆ 9 ಗ್ರಹಗಳು ಅಧಿಪತಿ ಆಗ್ತಾರೆ. ಮೊದಲನೇ ತಾರಾಬಲ ಜನ್ಮತಾರ ಸೂರ್ಯಾಧಿಪತಿ, ಎರಡನೇ ತಾರ ಸಂಪತ್ತಾರ ಬುಧ ಅಧಿಪತಿ, ಮೂರನೇ ವಿಪತ್ತಾರ ರಾಹು ಅಧಿಪತಿ, ನಾಲ್ಕನೆಯದು ಕ್ಷೇಮತಾರ ಗುರು ಅಧಿಪತಿ, ಐದನೆಯದು ಪ್ರತ್ಯರ ತಾರ ಕೇತು ಅಧಿಪತಿ, ಆರನೆಯದು ಸಾಧನ ತಾರ ಚಂದ್ರ ಅಧಿಪತಿ, ಏಳನೆಯದು ನೈದನ ತಾರ ಶನಿ ಅಧಿಪತಿ, ಎಂಟನೆಯದು ಮಿತ್ರತಾರ ಶುಕ್ರ ಅಧಿಪತಿ, ಒಂಬತ್ತನೆಯದು ಪರಮ ಮಿತ್ರತಾರ ಕುಜ ಅಧಿಪತಿ.
ಈ ತಾರಾಬಲದಲ್ಲಿ ಚಂದ್ರಗ್ರಹ ಸಂಚರಿಸುವಾಗ ಯಾವ ಯಾವ ಫಲವನ್ನು ನೀಡ್ತಾರೆ, ಇದರಿಂದ ಮಾನವರು ಯಾವ ಶುಭ ಅಶುಭ ಫಲವನ್ನು ಪಡೆದುಕೊಳ್ಳಬಹುದು ಅನ್ನುವುದರ ಬಗ್ಗೆ ಅಧ್ಯಯನವನ್ನು ಮಾಡಿ ಸರಿಯಾದಂತಹ ಕೆಲಸ ಕಾರ್ಯಗಳಿಗೆ ಮುಹೂರ್ತಶಾಸ್ತ್ರದಲ್ಲಿ ಆಗ್ಬೋದು, ನಿತ್ಯ ಕೆಲಸ ಕಾರ್ಯಗಳಿಗೆ ಆಗ್ಬೋದು, ಈ ನಕ್ಷತ್ರಗಳ ತಾರಾಬಲವನ್ನು ನಮ್ಮ ಹಿರಿಯರು ಶಾಸ್ತ್ರಗಳಲ್ಲಿ ಅಳವಡಿಸಿದ್ದಾರೆ. ನಕ್ಷತ್ರ ಬಲ ಆಧಾರಿತವಾಗಿ ಚಂದ್ರ ನೀಡುವಂತಹ ಫಲದ ವಿಷಯವಾಗಿ ಶುಭ ಅಶುಭ ಫಲಗಳನ್ನು ನಾನು ನಿತ್ಯ ವಿಡಿಯೋ ಮಾಡಿ ನನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದರ ಉಪಯೋಗವನ್ನು ನೀವು ಪಡೆದುಕೊಳ್ಳಬಹುದು. ನಿಮಗೆ ಯಾವ ಗ್ರಹದ ದಶೆ ಆದರೂ ಆಗಿರಬಹುದು, ಯಾವ ಗ್ರಹದ ಭುಕ್ತಿಯಾದರೂ ಆಗಿರಬಹುದು, ನಿಮಗೆ ಮಾರಕ ಅಶುಭ ಭುಕ್ತಿ ಕಾಲವೇ ಆಗಿರಲಿ, ಶುಭ ಭುಕ್ತಿ ಕಾಲವೇ ಆಗಿರಲಿ, ಆದರೆ ಈ ನಕ್ಷತ್ರ ಬಲವು ನಿಮಗೆ ಒಳ್ಳೆ ಫಲವನ್ನು ನೀಡುತ್ತೆ. ನಿತ್ಯದ ಪರಿಹಾರ ಮಾರ್ಗವಾಗಿ ನಿಮ್ಮ ನಿತ್ಯದ ಕೆಲಸ ಕಾರ್ಯಗಳಿಗೆ ಈ ನಕ್ಷತ್ರದ ಬಲವನ್ನು ನೀವು ಜೋಡಣೆ ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಳ್ಳೆ ಫಲಗಳನ್ನು ನೀವು ಪಡೆದುಕೊಳ್ಬೋದು. ಈ ಮಾರ್ಗವನ್ನು ಸೂಕ್ಷ್ಮವಾಗಿ ನೀವು ಇದರ ಬಗ್ಗೆ ತಿಳಿತಾ, ಇವತ್ತು ಏನಾಯಿತು, ನಾಳೆ ಏನಾಗುತ್ತೆ ಅನ್ನುವುದರ ಬಗ್ಗೆ ನಿಮಗೆ ಸೂಕ್ಷ್ಮ ಗ್ರಹಿಸುವಿಕೆ ಇರಬೇಕಾಗತ್ತೆ. ಆಗ ಮಾತ್ರ ಇಂಥ ವಿಷಯಗಳು ಅರ್ಥ ಆಗುತ್ತೆ. ಅದರ ಅಪ್ಡೇಟನ್ನು ಹೇಗಾಯಿತು, ಹೇಗಾಗ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ನೀವು ಖಂಡಿತ ಕಮೆಂಟ್ಸ್ ಮಾಡಿ ನನಗೆ ತಿಳಿಸ್ಬೋದು. ಆದರೆ ಈ ಮಾರ್ಗವನ್ನು ನೀವು ಅಳವಡಿಸಿಕೊಳ್ಳಿ ಅನ್ನುವಂಥದ್ದನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೇನೆ. ಅಂತಿಮವಾಗಿ ಅಳವಡಿಸಿಕೊಳ್ಳಬೇಕಾದಂತಹ ಇಚ್ಛೆ ನಿಮ್ಮದು. ಏಕೆಂದರೆ ಎಲ್ಲವೂ ಎಲ್ಲರಿಗೆ ಅರ್ಥ ಆಗೋದಿಲ್ಲ, ಎಲ್ಲವೂ ಎಲ್ಲರಿಗೆ ಸಿಗೋದಿಲ್ಲ. ಇದೆಲ್ಲವೂ ಕಾಲದಲ್ಲಿ ಇರುವಂತಹ ವಿಷಯ ಆಗಿದೆ. ಮನೋಕಾರಕ ಚಂದ್ರ ನಿಮ್ಮ ಮನಸ್ಸಿನಲ್ಲಿ ಯಾವ ಪ್ರಭಾವ ಮಾಡ್ತಾರೆ, ಅಳವಡಿಸಿಕೊಳ್ಳುವಂತಹ ಇಚ್ಛೆಯ ಪ್ರಭಾವವನ್ನು ಮಾಡಿದರೆ ಖಂಡಿತವಾಗಿಯೂ ಈ ವಿಷಯಗಳು ನಿಮ್ಮ ಜೀವನಕ್ಕೆ ಒಳ್ಳೆಯ ಪರಿಹಾರ ಮಾರ್ಗವಾಗಿ ನೆಮ್ಮದಿ ಮತ್ತು ಯಶಸ್ಸಿಗೆ ಕಾರಣವಾಗುತ್ತೆ. ಪ್ರತಿಯೊಬ್ಬರಿಗೂ ವಿಶ್ವಶಕ್ತಿಯ ಅನುಗ್ರಹ ಇರಲಿ ಅನ್ನುವ ಪ್ರಾರ್ಥನೆಯನ್ನು ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.